ಹಾಯ್, ಹಲೋ, ಎಲ್ಲರಿಗೂ ನಮಸ್ತೆ. Welcome back my channel. ಇವತ್ತಿನ ನಮ್ಮ ರೆಸಿಪಿ ಆಲ್ರೆಡಿ ನಿಮಗೆ ತಮ್ಲೈನ್ ನೋಡಿ ಗೊತ್ತಾಗಿರಬೇಕು. ಹೌದು, ಬೀಟ್ರೂಟ್ ರಸಮ್. ಕೆಲವೊಬ್ಬರಿಗೆ ಬೀಟ್ರೂಟ್ ಅಂದ್ರೇ ಆಗಲ್ಲ. ಇವನ್ ನನಗೂ ಕೂಡ ಬೀಟ್ರೂಟ್ ಇಷ್ಟ ಇಲ್ಲ. ಬಟ್ ಅದ್ರ ಹೆಲ್ತ್ ಬೆನಿಫಿಟ್ ಕೇಳಿದ್ರೆ ಎಲ್ರಿಗೂ ಇಷ್ಟ ಆಗುತ್ತೆ. ಹೌದು, ಬೀಟ್ರೂಟ್ ಆರೋಗ್ಯದ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಬೀಟ್ರೂಟಲ್ಲಿ ಏನೆಲ್ಲ ಹೆಲ್ತ್ ಬೆನಿಫಿಟ್ ಇದೆ ಅಂದರೆ, ಸ್ಕಿನ್ಗೆ, ಹೇರ್ ಗ್ರೋತ್ಗೆ ತುಂಬಾ ಒಳ್ಳೆಯದು. ಸ್ಪೆಷಲಿ ಬ್ಲಡ್ ಯಾರಿಗೆ ಕಮ್ಮಿ ಇದೆಯೋ ಅವರು ಬೀಟ್ರೋಟ್ ತಿಂದರೆ ಬ್ಲಡ್ ಇನ್ಕ್ರೀಸ್ ಆಗುತ್ತೆ. ತಿಂದ ತಕ್ಷಣ ಇನ್ಕ್ರೀಸ್ ಆಗಿಬಿಡಲ್ಲ, ಕ್ರಮೇಣ ಇನ್ಕ್ರೀಸ್ ಆಗುತ್ತೆ. ಓಕೆ, ಬೆನಿಫಿಟ್ ಹೇಳಾಯಿತು, ಬನ್ನಿ ರಸಂ ಮಾಡೋಣ. ನಾನು 3 ಬೀಟ್ರೋಟ್ನ ತೊಳೆದು ಸಿಪ್ಪೆ ತೆಗೆದು ಕಟ್ ಮಾಡಿ ಸೈಡಿಗೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋ ಐಟಮ್ಮು ಸ್ವಲ್ಪ ಜೀರಿಗೆ, ಮೆಣಸು, ಹಿಂಗು, ಅರ್ಧ ಸ್ಪೂನ್ ಖಾರದ ಪುಡಿ, ಅರ್ಧ ಸ್ಪೂನ್ ಧನಿಯಾ ಪುಡಿ, ಸ್ವಲ್ಪ ಬೆಲ್ಲ, ಅದಾದಮೇಲೆ ಹುಣಸೆಹಣ್ಣು ತೊಗೊಂಡಿದ್ದೀನಿ, ಒಂದು ಹಾಫ್ ಬೌಲ್ ಕೊತ್ತಂಬರಿ ಸೊಪ್ಪು, 2 ಟೊಮೊಟೊ, ಒಂದು ದಪ್ಪ ಬೆಳ್ಳುಳ್ಳಿ. ನಾನಿಲ್ಲಿ ಕುಕ್ಕರ್ಗೆ ಬೀಟ್ರೋಟು, ಟೊಮೆಟೊ, ಬೆಳ್ಳುಳ್ಳಿ, ಕಾಳುಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕುಕ್ಕರ್ನಲ್ಲಿ 3 ವಿಷಲ್ ಹೊಡೆಸ್ಕೊತಾ ಇದ್ದೀನಿ. 3 ವಿಷಲ್ ಆದಮೇಲೆ ಇದಿಷ್ಟೂ ಟೊಮೆಟೊ ಸಿಪ್ಪೆ ತೆಗೆದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು. ಬೀಟ್ರೋಟ್ ಸ್ವಲ್ಪ ಸಿಹಿ, ಹಂಗಾಗಿ ಮೆಣಸು ಮತ್ತು ಖಾರದ ಪುಡಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಜಾಸ್ತಿ ಅಂದರೆ ಜಾಸ್ತಿ ಅಲ್ಲ, ಟೇಸ್ಟ್ ವೈಸು. ರುಬ್ಕೊಂಡಿದ್ದಾಯಿತು, ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಒಣಮೆಣಸು, ಚಿಟಿಕೆ ಅರಿಶಿನ ಪುಡಿ, ರುಬ್ಬಿರೋ ಬೀಟ್ರೂಟ್ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಹೈ ಫ್ಲೇಮ್ ಇಟ್ಕೊಂಡ್ರೆ ಸೀದ್ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಡಿ. ತೆಳುನೇ ಇದ್ದರೆ ಚೆನ್ನಾಗಿರುತ್ತೆ, ದಪ್ಪ ಇದ್ದರೆ ಅಷ್ಟೊಂದೇನು ಚೆನ್ನಾಗಿರಲ್ಲ. ನಾನಿಲ್ಲಿ ಸ್ವಲ್ಪ ಬೀಟ್ರೋಟ್ ಪೀಸ್ಗಳನ್ನ ಹಾಕ್ಕೊತಾ ಇದ್ದೀನಿ, ಪ್ಲೈನ್ ಆದರೆ ಚೆನ್ನಾಗಿರಲ್ಲ. ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಎಲ್ಲ ರುಬ್ಕೊಳ್ಳಿ. ಇನ್ನೊಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ತೆಳು ಇದ್ದರೆ ಚೆನ್ನಾಗಿರುತ್ತೆ ರಸಮ್ಮು, ಹಾಗಾಗಿ ಹಿಂಗೆ ಹಾಕ್ಕೊಂಡೆ. ಖಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೆಲ್ಲ ಹಾಕ್ಕೊಳ್ಳೋದ್ರಿಂದ ರಸಮ್ಮು ಡಿಫ್ರೆಂಟ್ ಫ್ಲೇವರ್ ಕೊಡುತ್ತೆ, ಹಾಗಾಗಿ ಸ್ವಲ್ಪ ಬೆಲ್ಲ ಹಾಕ್ಕೊಂಡೆ. ಖಾರದ ಪುಡಿ, ಧನಿಯಾ ಪುಡಿ ಹಸಿ ಸ್ಮೆಲ್ ಹೋಗೋವ್ರಿಗೆ ಸಾಂಬಾರು ಒಂದೆರಡು ಕುದಿ ಚೆನ್ನಾಗಿ ಕುದಿಬೇಕು. ಓಕೆ, ಸಾಂಬಾರು ಆಲ್ಮೋಸ್ಟ್ ರೆಡಿ ಆಗ್ತಾ ಬಂತು. ಇವಾಗ ಹುಣಸೆಹಣ್ಣ ಒಂದು ಲಿಂಬೆಹಣ್ಣು ಗಾತ್ರದಷ್ಟು ನೆನೆಸಿಟ್ಟಿದ್ದೆ, ಅದು ಕೂಡ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ.
ಸಾಂಬಾರು ರೆಡಿ ಆಯಿತು. ಸಾಮಾನ್ಯ ಮಕ್ಕಳು ತರಕಾರಿನೆಲ್ಲ ತಿನ್ನೋದೇ ಇಲ್ಲ. ಈ ಥರ ರಸಂ ಮಾಡಿಕೊಂಡ್ರೆ ಅನ್ನಕ್ಕೆ ಹಾಕಿ ತಿನ್ನಿಸ್ಬಿಡ್ಬೋದು, ಗೊತ್ತಾಗೋದೇ ಇಲ್ಲ. ನನ್ನ ವಾಯ್ಸಲ್ಲಿ ಏನಾದರೂ ಡಿಸ್ಟರ್ಬೆನ್ಸ್ ಇದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಮೈಕು, ಟ್ರೈಪೋಡ್ ಏನೂ ಯೂಸ್ ಮಾಡ್ತಾಯಿಲ್ಲ. ಮೊಬೈಲಲ್ಲೇ ಆಪ್ಷನ್ ಇರೋದ್ರಿಂದ ಅದನ್ನೇ ಯೂಸ್ ಮಾಡ್ಕೊತಾ ಇದ್ದೀನಿ. ಸದ್ಯಕ್ಕೆ ಅನ್ನೆಸೆಸರಿ ಖರ್ಚು ಏನಕ್ಕೆ ಅಂತ ಅಷ್ಟೇ. ಮುಂದಿನ ದಿನಗಳಲ್ಲಿ ತೊಗೊಂಡಾದಮೇಲೆ ಅದನ್ನು ಕೂಡ ವ್ಲಾಗಲ್ಲಿ ತೋರಿಸ್ತೀನಿ. ಇದಾಗಿತ್ತು ಇವತ್ತಿನ ನನ್ನ ರೆಸಿಪಿ. I hope ಈ ಸಾಂಬಾರು ಎಲ್ರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾಯಿದ್ರು ತಪ್ಪದೇ ಸಬ್ಸ್ಕ್ರೈಬ್ ಆಗಿ. Thank you for watching.